ಒಂದು ತಿಂಗಳ ಬಳಿಕ ದರ್ಶನ್ ಪವಿತ್ರ ಗೌಡ ಮುಖಾಮುಖಿ ಆಗ್ತಾ ಇದ್ದಾರೆ. ದರ್ಶನ್ ಅಂಡ್ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಂದು ಕೋರ್ಟಿಗೆ ಹಾಜರಾಗಬೇಕಾಗಿರೋ 17 ಆರೋಪಿಗಳು 57ನೇ ಸಿಸಿಎಚ್ ಕೋರ್ಟಿಗೆ ಆರೋಪಿಗಳು ಹಾಜರಾಗ್ತಾ ಇದ್ದಾರೆ. ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಎಲ್ಲ ಆರೋಪಿಗಳು ಹಾಜರಾಗುವಂತ ಸಾಧ್ಯತೆಗಳಿದೆ. ಇನ್ನು ಜಾಮೀನು ಸಮಯದಲ್ಲಿ ಪ್ರತಿ ತಿಂಗಳು ಹಾಜರಾಗಬೇಕೆಂಬ ಷರತ್ತು ಕೂಡ ಇದೆ. ಇಂದು ಎಲ್ಲ ಆರೋಪಿಗಳು ನ್ಯಾಯಾಲಯಕ್ಕೆ ಹಾಜರಾಗುವಂತ ಸಾಧ್ಯತೆಗಳಿದೆ. ಜಾಮೀನು ಬಳಿಕ ಬೇರೆ ಬೇರೆ ರಾಜ್ಯ ಸುತ್ತಾಡ್ತಿರೋ ಪವಿತ್ರ ಗೌಡ, ಜಾಮೀನಾದ ನಂತರ ಪವಿತ್ರ ಗೌಡರು ಎಲ್ಲ ದೇವಸ್ಥಾನಗಳಿಗೆ ಭೇಟಿ ನೀಡುವಂಥ ಸನ್ನಿವೇಶ ಬಂತು. ಎಲ್ಲ ಕಡೆ ಕೂಡ ಭೇಟಿ ನೀಡಿ ಮತ್ತೆ ವಾಪಸ್ ಆಗಿದ್ದಾರೆ. ಜಾಮೀನು ಬಳಿಕ ಬೇರೆ ಬೇರೆ ರಾಜ್ಯ ಸುತ್ತಾಡಿರೋ ಪವಿತ್ರ ಗೌಡ ಈಗ ಮೈಸೂರು ಫಾರ್ಮ್ ಹೌಸ್ ಅಲ್ಲಿ ದರ್ಶನ್ ಅವರು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ರು. ಆದ್ರೆ ದರ್ಶನ್ ಅವರು ಎಲ್ಲೂ ಕೂಡ ಹೋಗ್ತಿರ್ಲಿಲ್ಲ, ಹೆಚ್ಚಾಗಿ ಫಾರ್ಮ್ ಹೌಸ್ ಅಲ್ಲೇ ಇರ್ತಾ ಇದ್ರು. ಈಗ 17 ಆರೋಪಿಗಳು 57ನೇ ಸಿಸಿಎಚ್ ಕೋರ್ಟಿಗೆ ಹಾಜರಾಗುವಂತ ಸಾಧ್ಯತೆಗಳಿದೆ. ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಎಲ್ಲ ಆರೋಪಿಗಳು ಹಾಜರಾಗ್ತಾರೆ. ಜಾಮೀನು ಸಮಯದಲ್ಲಿ ಪ್ರತಿ ತಿಂಗಳು ಹಾಜರಾಗಬೇಕೆಂಬ ಷರತ್ತು ಕೂಡ ಇದೆ. ಒಂದು ತಿಂಗಳ ಬಳಿಕ ದರ್ಶನ್ ಅವರು ಪವಿತ್ರ ಗೌಡ ಮುಖಾಮುಖಿ ಆಗ್ತಾ ಇದ್ದಾರೆ. ದರ್ಶನ್ ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಂದು ಕೋರ್ಟಿಗೆ ಹಾಜರಾಗಬೇಕಾಗಿರೋ 17 ಆರೋಪಿಗಳು. ಎಸ್, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ರಿಪೋರ್ಟರ್ ಅರುಣ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಒಂದು ತಿಂಗಳ ಬಳಿಕ ದರ್ಶನ್ ಅಂಡ್ ಪವಿತ್ರ ಗೌಡ ಮುಖಾಮುಖಿ ಆಗ್ತಾ ಇದ್ದಾರೆ. 17 ಆರೋಪಿಗಳು ಕೂಡ ಈಗ ಕೋರ್ಟಿಗೆ ಹಾಜರಾಗ್ತಾ ಇದ್ದಾರೆ. ಎಷ್ಟೊತ್ತಿಗೆ ವಿಚಾರಣೆ ನಡೆಯುತ್ತೆ, ಏನು ಎತ್ತ, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ ಅರುಣ್.
ಪ್ರಮೋದ್, ಏನಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಒಂದು ಹೈಕೋರ್ಟ್ ಎಲ್ಲ ಆರೋಪಿಗಳಿಗೂ ಜಾಮೀನನ್ನ ಕೊಟ್ಟಿತ್ತು. ಜಾಮೀನು ಕೊಡುವಂತ ಸಂದರ್ಭದಲ್ಲಿ ಪ್ರತಿ ತಿಂಗಳು ಒಂದು ಸ್ಥಳೀಯ ಕೋರ್ಟ್ ಯಾವ್ದಿರುತ್ತೆ ಮತ್ತೆ ವಿಚಾರಣಾ ಅಧೀನ ನ್ಯಾಯಾಲಯ ಯಾವ್ದಿರುತ್ತೆ ಆ ಒಂದು ಕೋರ್ಟ್ಗೆ ಹಾಜರಾಗಬೇಕಂತ ಒಂದು ಷರತ್ತನ್ನ ವಿಧಿಸಿತ್ತು. ಆ ಒಂದು ಷರತ್ತು ಹಿನ್ನೆಲೆ ಇವತ್ತು ಕಳೆದ ಏನು ಜನವರಿ ತಿಂಗಳಲ್ಲಿ ಮಾತ್ರ ವಿಚಾರಣೆಗೆ ಬಂದಿದ್ರು ಕೋರ್ಟ್ಗೆ. ಸೊ ಈಗ ಒಂದು ತಿಂಗಳಾಗಿರುವಂತದ್ದು, ಮತ್ತೆ ಈಗ ಎಲ್ಲ ಆರೋಪಿಗಳು ಕೋರ್ಟ್ಗೆ ಬಂದು ಹಾಜರಾಗಬೇಕಾಗುತ್ತೆ. ಮತ್ತೆ ನ್ಯಾಯಾಧೀಶರು ಸಹ ಎಲ್ಲರ ಆರೋಪಿಗಳ ಒಂದು ಹಾಜರಾತಿಯನ್ನ ಪಡ್ಕೊಳ್ತಾರೆ. ಪಡ್ಕೊಂಡು ಆ ನಂತರ ಏನಾದ್ರು ಅವರ ಒಂದು ಸಬ್ಮಿಷನ್ಸ್ ಏನಾದ್ರು ಅವರ ಪರ ವಕೀಲರದ್ದು, ಆರೋಪಿಗಳ ಪರ ವಕೀಲರದ್ದು ಏನಾದ್ರು ಅವರು ಎಲ್ಲಾದ್ರೂ ಹೋಗ್ಬೇಕಾದ್ರೂ ವಿನಾಯಿತಿ ಇರೋದು ಅಂತದ್ದು ಇರ್ಬೋದು, ಮತ್ತೆ ಬೇರೆ ಏನಾದ್ರು ಅರ್ಜಿ ಹಾಕುವಂತದ್ದು ಇರ್ಬೋದು. ಸೊ ಎಲ್ಲ ವಿಚಾರಣೆಗೆ ಸಂಬಂಧಪಟ್ಟಂತೆ ಇವತ್ತು ಒಂದು ಕೋರ್ಟ್ ನಲ್ಲಿ ವಿಚಾರಣೆ ನಡೆಯುವಂತದ್ದು. ಯಾರಾದ್ರೂ ಆರೋಪಿಗಳು ಹೊರ ಜಿಲ್ಲೆಗೆ ಹೋಗ್ಬೇಕಾದ್ರೆ ಮತ್ತೆ ಹೊರ ಇದಕ್ಕೆ ಏನಾದ್ರು ಹೋಗ್ಬೇಕಾದ್ರೆ ಅವರು ಇವತ್ತು ಅವರ ಪರ ವಕೀಲರ ಮೂಲಕ ಒಂದು ಅರ್ಜಿಯನ್ನ ಸಲ್ಲಿಸ್ತಾರೆ. ಆ ಅರ್ಜಿಯನ್ನ ಪರಿಗಣಿಸಿ ನ್ಯಾಯಾಲಯ ಒಂದು ಆದೇಶ ಮಾಡುವಂತ ಸಾಧ್ಯತೆ ಇರುವಂತದ್ದು. ಸೊ ಹಾಗಾಗಿ ಇವತ್ತು ದರ್ಶನ್ ಹಾಗೂ ಪವಿತ್ರ ಗೌಡ ಸಹ ಇವತ್ತು ಎಲ್ಲಾ ಆರೋಪಿಗಳು ಕೋರ್ಟ್ಗೆ ಏನು ಬರ್ತಾರೆ. ಸೊ 57ನೇ CCH ಕೋರ್ಟ್ಗೆ ಬಂದು ಹಾಜರಾಗಿ ಇವತ್ತು ಮತ್ತೆ ಹಾಜರಾತಿಯನ್ನು ಸಹ ನ್ಯಾಯಾಧೀಶರು ಪಡ್ಕೊಂತಾರೆ. ಆನಂತರ ಮುಂದಿನ ದಿನಾಂಕದ ವಿಚಾರಣೆಯನ್ನು ಸಹ ನಿಗದಿ ಮಾಡುವಂತದ್ದು. ಪ್ರಮೋದ್.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಅರುಣ್.